ಬಿಜೆಪಿಯವರಿಗೆ ತಾಕತ್ತಿದ್ದರೆ ಚಾಮುಂಡೇಶ್ವರಿ ತಾಯಿ ಮೇಲೆ ಆಣೆ ಮಾಡಿ ಸಿದ್ದರಾಮಯ್ಯ ತಪ್ಪು ಮಾಡಿದ್ದಾಗಿ ಹೇಳಲಿ ಎಂದು ಸಚಿವ ಕೆ ಎನ್ ರಾಜಣ್ಣ ಸವಾಲ್ ಹಾಕಿದ್ದಾರೆ. ಇನ್ನು ಭಾನುವಾರ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಚಿತ್ರದುರ್ಗದ ಬಸವೇಶ್ವರ ಆಸ್ಪತ್ರೆಗೆ ಭೇಟಿ ನೀಡಿದ ಬಳಿಕ ಸಚಿವ ಕೆ ಎನ್ ರಾಜಣ್ಣ ಅವರು ಮಾತನಾಡಿದ್ದು, ನೂರು ಸಾರಿ ಸುಳ್ಳು ಹೇಳಿದ್ದನ್ನು ಬಿಜೆಪಿಯವರು ಸತ್ಯ ಮಾಡಲು ಹೋಗುತ್ತಾರೆ. ಸಿದ್ದರಾಮಯ್ಯ ಏನು, ಅವರ ನಡವಳಿಕೆ ಏನು ಎಂಬುದು ಜನರಿಗೆ ಗೊತ್ತಿದೆ. ಇನ್ನು ಸುಳ್ಳು ಹೇಳುವವರಿಗೆ ನಾವೇನು ಹೇಳಲು ಆಗುವುದಿಲ್ಲ. ಮನುಷ್ಯ ಅಂದ ಮೇಲೆ ತಪ್ಪು ಮಾಡುತ್ತಾನೆ. ನಾವು ಕೂಡ ತಪ್ಪು ಮಾಡಿಲ್ಲ ಎಂದು ಹೇಳುವುದಿಲ್ಲ. ಆದರೆ ಸುಳ್ಳುಗಳನ್ನೇ ನಾವೇನು ಹೇಳಲು ಆಗುವುದಿಲ್ಲ. ಇನ್ನು ಬಿಜೆಪಿಯವರಿಗೆ ಕೆಲ ಮಾಡಲು ಕೆಲಸ ಇಲ್ಲ. ಅವರು ವಿರೋಧ ಪಕ್ಷದ ಕೆಲಸ ಮಾಡಬೇಕಿದ್ದು ಆ ಕೆಲಸ ಇದೀಗ ಕುಮಾರಸ್ವಾಮಿ ಮಾಡುತ್ತಿದ್ದಾರೆ. ಇನ್ನು ಸುಳ್ಳು ಭಾಷಣಗಳನ್ನು ಮಾಡುತ್ತಿದ್ದು ಜನ ಮೋಸ ಹೋಗುವುದಿಲ್ಲ. ಇನ್ನು ಬಡವರಿಗೆ ಅನ್ನ ತಿನ್ನುತ್ತಿದ್ದು ಆ ಪುಣ್ಯದ ಕೆಲಸ ಸಿದ್ದರಾಮಯ್ಯ ಮಾಡಿದ್ದಾರೆ. ಇನ್ನು ಬಡವರ ಆಶೀರ್ವಾದ ಸಿದ್ದರಾಮಯ್ಯ ಮೇಲೆ ಇರುತ್ತದೆ. ಇನ್ನು ಮೂಡ ಹಗರಣದಲ್ಲಿ ಸೈಟ್ ಕೊಡಿ ಎಂದು ಸಿದ್ದರಾಮಯ್ಯ ಅರ್ಜಿ ಹಾಕಿರಲಿಲ್ಲ. ಚಾಮುಂಡೇಶ್ವರಿ ಮುಂದೆ ನಿಂತು ಸುಳ್ಳು ಹೇಳಲು ಆಗುವುದಿಲ್ಲ. ಹಾಗಾಗಿ ಸತ್ಯ ಹೇಳಿದ್ದಾರೆ. ಬೇಕಿದ್ದರೆ ಬಿಜೆಪಿಯವರು ಕೂಡ ಚಾಮುಂಡೇಶ್ವರಿ ಸನ್ನಿಧಿಗೆ ಹೋಗಿ ಆರೋಪದ ಬಗ್ಗೆ ದೇವರ ಮೇಲೆ ಆಣೆ ಇಟ್ಟು ಹೇಳಲಿ ಎಂದು ಕೆ ಎನ್ ರಾಜಣ್ಣ ಅವರು ಸವಾಲು ಹಾಕಿದ್ದಾರೆ. ಇನ್ನು ಸಿದ್ದರಾಮಯ್ಯ ಬೇಕಿದ್ದರೆ ದೇವರ ಮೇಲೆ ಆಣೆ ಇಟ್ಟು ತಪ್ಪು ಮಾಡಿಲ್ಲ ಎಂದು ಹೇಳುತ್ತಾರೆ. ಅದೇ ರೀತಿ ಬಿಜೆಪಿಯವರಿಗೆ ತಾಕತ್ತಿದ್ದರೆ ಸಿದ್ದರಾಮಯ್ಯ ತಪ್ಪು ಮಾಡಿದ್ದಾರೆ ಎಂದು ಚಾಮುಂಡೇಶ್ವರಿ ತಾಯಿ ಸನ್ನಿಧಿಯಲ್ಲಿ ನಿಂತು ಆಣೆ ಮಾಡಲಿ ಎಂದು ಸಚಿವ ಕೆ ಎನ್ ರಾಜಣ್ಣ ಅವರು ಬಿಜೆಪಿಯವರಿಗೆ ಸವಾಲು ಹಾಕಿದ್ದಾರೆ.
ನೆಮ್ಮದಿ ಜೀವನ ಬಾ ಮಾಡಬೇಕು ಅಂತಕ್ಕಂಥ ಥಿಂಕಿಂಗ್ ಇದೆಯಲ್ಲ, ಆ ಒಂದು ಚಿಂತನೆ ಅದು ಸಿದ್ದರಾಮಯ್ಯನವ್ರಿಗಿದೆ ಹೊರತು ಇವ್ರ್ಯಾರಿಗೂ ಇಲ್ಲ. ಅದರಿಂದ ಬಡವರ ಆಶೀರ್ವಾದ ಸಿದ್ದರಾಮಯ್ಯನವ್ರಿಗಿದೆ. ಬಡವರ ಆಶೀರ್ವಾದ ಇರೋ ಹಿನ್ನೆಲೆಯಲ್ಲಿ ಯಾರು ಏನೇ ಅಪಪ್ರಚಾರ ಮಾಡಲಿ, ಅಪವಾದ ಮಾಡಲಿ, ಯಾವುದಕ್ಕೂ ಕೂಡ ಹೆದರೋದು ಇಲ್ಲ, ಜಗ್ಗೋದು ಇಲ್ಲ. ಅದು ಯಾರು ಹೇಳ್ತಾರೆ ಹೇಳ್ಕೊಳ್ಳಿ. ಬಡವರ ಬೆಂಬಲ ನಮ್ಗೆ ಇರೋವರೆಗೆ, ಸಿದ್ದರಾಮಯ್ಯನವ್ರಿಗೆ ಇರೋವರೆಗೆ ಯಾವುದೇ ಅಂಜಿಕೆ ಇಲ್ಲ.
ಜನರನ್ನ ಬಿಜೆಪಿ ಸರ್ಕಾರ ತಿರಸ್ಕಾರ ವಿಜಯೇಂದ್ರ.
ಯಾವುದು ಈಗ ಮೂಡ ಅಂತ ಹೇಳ್ತಾವ್ರಲ್ರಿ, ಎಷ್ಟು ವರ್ಷದ್ರಿ ಅದು? ಸೈಟ್ ಕೊಟ್ಟೋನೆ ಯಾವನ್ರಿ? ಇವರೇ ಬಿ ಜೆ ಪಿಯವರೇ ಕೊಟ್ಟಿರೋದು. ಅವಾಗ ಸಿದ್ದರಾಮಯ್ಯ ಅರ್ಜಿ ಹಾಕಿದ್ರ ಸೈಟ್ ಕೊಡಿ ಅಂತ. ಅವ್ರ ಮನೆಯವರು ಭೂಮಿ ತೊಗೊಂಡಿದ್ರು, ಅವ್ರು ಎಲ್ರಿಗೂ ಕೊಟ್ಟಂಗೆ ಇವ್ರಿಗೂ ಕೊಟ್ಟಿದ್ದಾರೆ. ಅದರಲ್ಲಿ ಏನಿದೆ ವಿಶೇಷವಾದಂಥದ್ದು? ಏನು ಹಗರಣ ಇದೆ? ಯಾವ ವರ್ಷದ್ದದು? ಹದಿನೈದು ವರ್ಷದ ಹಿಂದಿನ ಒಂದು ಪ್ರಕರಣ ಹಿಡ್ಕೊಂಡು ಇವರು ಮಾಡ್ತಾರಲ್ಲ, ಇವರು ಏನಿದೆ ಇವ್ರುಗಳು ಮಾಡಬಾರ್ದು ಮಾಡಿರೋರು ಇವರು. ಈಗೆಲ್ಲ ಒಂದೊಂದೇ ಆಚೆಗೆ ಬರ್ತಾ ಇದಾವಲ್ಲ ಹಗರಣಗಳು ಅವರವನ್ನೆಲ್ಲ. ಈಗ ಕಾಂಗ್ರೆಸ್ನಲ್ಲಿ ಯಾವುದು ದ್ವೇಷದ ರಾಜಕಾರಣ ಮಾಡಬಾರ್ದು ಅಂತ ಹೇಳಿ ನಾವು ಏನೋ ಆಗಿದ್ದಾಗಿರುತ್ತೆ ಬಿಡಪ್ಪ ಅನ್ಕೊಂಡು ಸುಮ್ಮನೆ ಇರ್ತೀವಿ. ಇವ್ರುಗಳು ಸುಳ್ಳು ಸುಳ್ಳು ಯಾವಾಗ ಹೇಳೋಕೆ ಶುರು ಮಾಡಿದ್ದಾರೆ, ಅವ್ರು ಏನು ತಪ್ಪುಗಳು ಮಾಡಿದ್ದಾರೆ, ಸತ್ಯವಾದ ಅಂಶಗಳೇನಿದ್ದಾವೆ ಅದನ್ನು ಜನರಿಗೆ ಮನವರಿಕೆ ಮಾಡಲಿಕ್ಕೆ ಈಗೆಲ್ಲ ನಾವು ಕೂಡ ತಯಾರಿ ಮಾಡ್ತಾ ಇದ್ದೀವಿ.
ಆರು ಅಶೋಕ್ ಅವರು ಬಂದಿದ್ದಾರೆ.
ಜನಕ್ಕೆ ಮನವರಿಕೆ ಮಾಡೋದು ತಪ್ಪೇನ್ರಿ ಇದೆ? ಈಗ ನೋಡಿ, ಅಸತ್ಯ ಹೇಳದಂತ ಸಂದರ್ಭದಲ್ಲಿ ಸ್ವಲ್ಪ ಹಿಂದೆ ನಿಂತ್ಕೋ, ನಾನು ತಗೋಸ್ವಾಮಿ. ಅಸತ್ಯ ಹೇಳ್ತಕ್ಕಂಥ ಜನರಿಗೆ ಮನವರಿಕೆ ಮಾಡ್ಬೇಕಲ್ಲ. ಮನವರಿಕೆ ಮಾಡೋದು ಹೇಗೆ? ಸತ್ಯ ಹೇಳಿದ್ರು ತಾನೇ ಮನವರಿಕೆ ಆಗೋದು.
ಆ ವೇದಿಕೆ ಬಳಸ್ಕೋಬಾರ್ದಾಗಿತ್ತು ಅಂತ ರಾಜಕೀಯ.
ಯಾಕೆ, ಏನು ಏನು ತಪ್ಪೇನಿದೆ? ಹೌದ್ರಿ, ಈಗ ಚಾಮುಂಡೇಶ್ವರಿ ಮುಂದೆ ನಿಂತು ಮಾತಾಡ್ಬೇಕಾದ್ರೆ ಸತ್ಯ ಬಿಟ್ಟು ಸುಳ್ಳು ಹೇಳಕ್ಕಾಗ್ತದ? ಅದಕ್ಕೆ ಚಾಮುಂಡೇಶ್ವರಿ ಸನ್ನಿಧಿನಲ್ಲಿ ಸತ್ಯ ಹೇಳಿದ್ದಾರೆ. ಹೇಳಿ ಇವರು ಹೋಗಿ ಚಾಮುಂಡೇಶ್ವರಿ ಸನ್ನಿಧಿನಲ್ಲಿ ಇವರೆಲ್ಲ ಆರೋಪಗಳು ಮಾಡ್ತಾರೆ, ಅದೆಲ್ಲ ಹೋಗಿ ದೇವ್ರ ಮೇಲೆ ಆಣೆ ಇಟ್ಟು ಮಾಡ್ಲಿ, ಇವ್ರಿಗೆ ಗೊತ್ತಾಗ್ತದೆ. ಅದೇ ಸಿದ್ದರಾಮಯ್ಯವರು ದೇವ್ರ ಮೇಲೆ ಆಣೆ ಇಟ್ಟು ನಾನು ಯಾವುದು ತಪ್ಪು ಮಾಡಿಲ್ಲ ಅಂತ ಹೇಳ್ತಾರಲ್ಲ, ಇವ್ರು ಹೋಗಿ ಚಾಮುಂಡೇಶ್ವರಿ ಮುಂದೆ ನಿಂತು ಸಿದ್ದರಾಮಯ್ಯ ಹಿಂಗೆ ತಪ್ಪು ಮಾಡಿದ್ದಾರೆ ಅಂತ ಚಾಮುಂಡಿ ಮೇಲೆ ಆಣೆ ಇಟ್ಟು ಹೇಳಿ ಬೇಕಾದ್ರೆ ನೋಡೋಣ, ಇವ್ರು ತಾಕತ್ತಿದೆಯೇನು. ಸೊ.